ಅಲ್ಲ, ಇಲ್ಲಡಿ ನಮ್ಮ ಅಮ್ಮನ ಸುಮಾನ ಏರ್ ಕೂಲರ್ ಬರ್ತಾಯಿದ್ರೆ ಕೈ ಎತ್ಕೊಂಡು ನಿಂತಿರೋದು.
ಮನೆ ಕೊಡಿಸ್ಲಿಲ್ಲ ಅಂದ್ರೆ ನನ್ನನ್ನು ಮನೇಲಿ ಇರಕ್ಕೆ ಬಿಡ್ತೀರಾ ಫಸ್ಟ್ ಹೇಳ್ರಿ.
ಏನು ಹಾಯ್, ಮೊನ್ನೆ ಫಿಲ್ಟ್ರ್ ಹೋಯ್ತು,
ವಾಷಿಂಗ್ ಮಿಷಿನ್ ಯಾಕೆ ಮಾಡಿದ್ರು?
ಇವಾಗ ವಾಷಿಂಗ್ ಮಿಷಿನ್ ಹೋಯ್ತು, ಇನ್ನು ಏನೇನು ಹೋಗುತ್ತೆ, ಜೊತೆಗೆ ನನ್ನ ಕಣ್ಣು ಹೋಯ್ತು, ಎಲ್ಲ ಹೋಯ್ತು, ಎಲ್ಲ ಪೀಸ್ ಪೀಸ್, ಬಾಕಿ ಏನಿದೆ ಎಲ್ಲ ಹೋಯ್ತು.
ಬಾಕಿ ಏನಿದೆ?
ಕರೆಕ್ಟಾ?
ಏನು ಬೆಂಗಳೂರು ಫ್ಲಡ್ ಬಂದ್ಬಿಟ್ಟದೆ.
ಈ ಸೆಕೆಗೆ ರೋದನೆ ಆಗ್ತಾಯಿದೆ. ಆದರೂ ಇವಾಗ ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಹೋಗ್ಬಿಟ್ಟಿದೆ. ಏನೋ ಸಿದ್ದರಾಮಯ್ಯ ಬಿಟ್ಟು ಕರೆಂಟ್ ಕೊಟ್ಟಿದ್ದ ಅಂತ ಕೈಯಲ್ಲೇ ನಾವು ಒಗಿತೀವಿ. ಬಟ್ ಏನಂದರೆ ಈ ಬೆಡ್ಶೀಟ್ಗಳು, ರಗ್ಗುಗಳು ಇದನ್ನೆಲ್ಲ ಹ್ಯಾಂಡ್ ವಾಶ್ ಮಾಡೋಕ್ಕಾಗಲ್ಲ, ಆಗಲ್ಲ ಎತ್ತಕ್ಕೆ, ಅದಕ್ಕೆ ಮಿಷಿನೇ ಹಾಕ್ತಿದ್ವಿ. ಆದರೆ ಇವಾಗ ಹೋಗ್ಬಿಟ್ಟಿದ್ದಾರೆ, ಅವ್ರದ್ದು ತಿಥಿ ಮಾಡ್ತಾಯಿದ್ದೀವಿ. ಸೊ ತಿಥಿ ವಡೆ ಪಾಯಸ ತಿನ್ನಕ್ಕೆ ನೀವು ಬನ್ನಿ. ಜೊತೆಗೆ ಹೊಸಬ್ರು ಮನೆಗೆ ಬರ್ತಾರೆ, ಅವ್ರನ್ನು welcome ಮಾಡೋಣ. ಸೊ ಆ್ಯಕ್ಚುಲಾಗಿ ಏನಾಗಿದೆ ಅಂತ ಮ್ಯಾಟ್ರ್ ಹೇಳ್ತೀನಿ. ಇದು ನಮ್ಮ washing machine, LG washing machine. ಇವರಿಗೆ ಆಯುಸ್ಸಾಗಿದೆ ಒಂದು 15 ವರ್ಷ, ಟಾಪ್ ಲೋಡು. ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ ಈ ಥರ ಚಕ್ಕೆಗಳು ಬೀಳ್ತಾ ಇದ್ದಾವೆ. ನಿಮ್ಮನೇಲೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಬಟ್ಟೆ ಗಿಟ್ಟೆ ಎಲ್ಲ ಗಲೀಜಾಗುತ್ತೆ.
ಗೋಡೆಯಲ್ಲಿ ತೆಕ್ಕಿ ಬಿಡೋದು ಬಂತು.
ಸೊ ಗೋಡೆಯಲ್ಲಿ ಚಕ್ಕೆ ಬಿಡೋದು ನೋಡಿರ್ತೀರಾ, ಇದು ವಾಷಿಂಗ್ ಮಿಷಿನ್ ಒಳಗಡೆ ಚಕ್ಕೆ ಬಿಡ್ತಾ ಇದೆ ನೋಡಿ, ಕಾಣಿಸ್ತಿದ್ಯಾ ನಿಮಗೆ? ಈ ಸರ್ಫೇಸ್ ಪೂರ್ತಿ ಹಿಂಗೆ ಆಗಿದೆ. ಜೊತೆಗೆ ಬಟ್ಟೆ ಹಾಕಿದ್ರೂ ಸಹ ಬಟ್ಟೆ ಒಳಗೇನೆ ಪೂರ್ತಿ ಗಲೀಜಾಗ್ತಾ ಇದೆ, ಬಟ್ಟೆನೇ ಗಲೀಜಾಗ್ತಾ ಇದೆ. ಈ ಡ್ರಮ್ ಒಳಗೇನೆ ಏನೋ ರಸ್ಟ್ ಹಿಡಿದು ಈ ಥರ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಇವಾಗ ಇದಕ್ಕೆ ಡಿವೋರ್ಸ್ ಕೊಡೋಣ ಅಂತ ಹೇಳಿ ಫಿಕ್ಸ್ ಆಗಿದ್ದೀವಿ. ನಮ್ಮ ಅಪ್ಪಂಗೆ 3 ದಿನದಿಂದ ರಜಾ ಇತ್ತು, ಪಾಪ ನನಗೋಸ್ಕರ ನಿನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಇವತ್ತು ವಾಷಿಂಗ್ ಮಿಷಿನ್ ಕೊಡಿಸು ಅಂತ ಹೇಳ್ಬಿಟ್ಟು ಇಬ್ಬರು ಬ್ಲೇಡ್ ಹಾಕಿದ್ದೀವಿ. ಸೊ ಇವಾಗ ವಾಷಿಂಗ್ ಮಿಷಿನ್ ತೊಗೋಬೇಕು ಅಂತ ಹೇಳ್ಬಿಟ್ಟು ನಾವು ಆಚೆ ಹೋಗ್ತಾ ಇದ್ದೀವಿ.
ಯಾವ ಬ್ರ್ಯಾಂಡ್ ತಗೋತೀವೋ ಗೊತ್ತಿಲ್ಲ.
ಯಾವ ಬ್ರ್ಯಾಂಡ್ ತಗೋತೀವೋ ಏನಾಗುತ್ತೆ ಅಂತ ಮಾತ್ರ ಮ್ಯಾಟ್ರ್ ಗೊತ್ತಿಲ್ಲ. ಬಟ್ ಮಿಷಿನ್ ಹಾಳಾಗಿರೋದಕ್ಕೆ ಇವಾಗ ನಮ್ಮಪ್ಪ ಬೈಕೊಂಡಾದರೂ ಪರವಾಗಿಲ್ಲ, ಪ್ರೀತಿಯಿಂದಾದರೂ ಪರವಾಗಿಲ್ಲ, ಏನಾದರೂ ಮಾಡ್ಕೊಳ್ಳಿ, ಮನೆಗೆ ಇವಾಗ ಒಂದು ವಾಷಿಂಗ್ ಮಿಷಿನ್ ಬರಬೇಕು ಅಷ್ಟೇ ಮ್ಯಾಟರ್.
ಅದಿಲ್ಲ ಅಂದ್ರೆ ಲೈಫ್ ಇಲ್ಲ.
ಹಾಂ, ವಾಷಿಂಗ್ ಮಿಷಿನ್ ಬರಬೇಕಷ್ಟೇ.
ಪ್ರೆಸ್ಟೀಜು.
ಹೌದೌದು, ಇವಾಗ
ಒಗಿದೇ ಇದ್ರೂ ಪರವಾಗಿಲ್ಲ, ಒಟ್ನಲ್ಲಿ ಮಿಷನ್ ಇರಬೇಕು ಮನೆಯಲ್ಲಿ.
ಅಷ್ಟೇ. ಇವಾಗ ನಿನ್ನೆ ಎಲ್ಲ ಮಗಳನ್ನ ನೋಡ್ಕೊಂಡಿದ್ದಾರೆ, ಇವಾಗ ಹೆಂಡ್ತಿನ ನೋಡ್ಕೊತಾ ಇದ್ದಾರೆ.
ಹೆಂಡ್ತಿ ಎಲ್ಲ ಅವ್ರ ಚಡ್ಡಿನೂ ಒಗಿಬೇಕು ಕೂತ್ಕೊ ಸುಮ್ಮನೆ.
ಹಾಂ, ಅಲ್ಲ ಇವಾಗ ಅನ್ಕೊಂತಾರೆ ನನಗೆ ರಜಾ ಬಂದರೆ ಸಾಕು, ಅಮ್ಮ ಮಕ್ಕಳು ಸೇರ್ಕೊಂಡು ನಮಗೆ ಬ್ಲೇಡ್ ಹಾಕ್ತಾರೆ, ಟ್ಯಾಕ್ಸ್ ಹಾಕ್ತಾರೆ ಮನೇಲಿ ಅಂತ ಹೇಳ್ಬಿಟ್ಟು.
ಎಲ್ಲ ಕೈಯಲ್ಲೇ ಒಗ್ದು ಒಗ್ದು ನಾನುವೇ. ಟ್ಯಾಕ್ಸ್. It happens.
So ಇವಾಗ ವಾಷಿಂಗ್ ಮಿಷಿನ್ ತೊಗೊಂಡು ಬರೋದಕ್ಕೆ ನಾವು ಹೋಗ್ತಾ ಇದ್ದೀವಿ, ನೀವು ಬರ್ತಾ ಇದ್ದೀರಾ ನಮ್ಮ ಜೊತೆಗೆ. ಸೊ ಇದು ಏನಾಗುತ್ತೆ, ಇದು ಏನು ರೀಸೆಲ್ ತಗೋತಾರೆ ಅಂದರೆ ರೀಸೆಲ್ಲೆಲ್ಲ ಆಗಲ್ಲ, ಏನು ಹೋದ್ರು 1,000 ರೂಪಾಯಿಗೆ ಹೋಯ್ತದೆ. ಸೊ ಅವ್ರು ಏನು ಮಾಡ್ತಾರೆ, ನಾವು ಯಾವ ಮಿಷಿನ್ ತೊಗೋತೀವಿ, ಎಷ್ಟಾಗುತ್ತೆ ಬಜೆಟು. ಸೊ ಇವತ್ತು ಒಂದು shopping ಮಾಡೋಕೆ ಹೋಗ್ತಾ ಇದ್ದೀವಿ, ನೀವು ಬನ್ನಿ shopping ಮಾಡ್ಕೊಂಡು ಬರೋಣ. ನಾವು ವಿಜಯನಗರಲ್ಲಿರೋ TTMC ಏನು ರಿಲಯನ್ಸಿಗೆ ಬಂದಿದ್ದೀವಿ. ನಮ್ಮಪ್ಪ ಆಲ್ರೆಡಿ ಮೇಲಿದ್ದಾರೆ, ನಾವು ಬರೋದು ಲೇಟ್ ಆಗ್ಬಿಡ್ತು. ಅಯ್ಯಪ್ಪ,
ಸೆಲೆಕ್ಟ್ ಮಾಡ್ತಾ ಇರ್ತಾರೆ.
Selecting selecting. ಅಲ್ಲ, ಇಲ್ಲಡಿ ನಮ್ಮ ಅಮ್ಮನ ಸುಮಾನ ಏರ್ ಕೂಲರ್ ಬರ್ತಿದ್ರೆ ಕೈ ಎತ್ಕೊಂಡು ನಿಂತಿರೋದು. ಥೂ. ಆಹಾ, ಇಲ್ಲಿ ಫ್ರಿಜ್ ವಾಷಿಂಗ್ ಮಿಷಿನ್ ಬೇಕು ಅಂತ ಬಂದ್ಬಿಟ್ಟು ಕೂಲರ್ ಹತ್ರ ನಿಂತವ್ರೆ.
ಒಂದು ತಗೊಂಡ್ರೆ ಇನ್ನೊಂದು
ಸ್ಯಾಮ್ಸಂಗ್ 19,500 ಶುರು. ಹ್ಞೂ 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 ಹ್ಞೂ. ಸೊ 7.5 kgದು LGನೇ ತೊಗೊಂಡಿದ್ದು. ಇವಾಗ ಇದು 7 kg ಇದು ತೊಗೊಂಡಿರೋ 7.5 kgsದು LGದು ಡ್ರಮ್ ದೊಡ್ಡದಾಗಿದೆ. ಇದು ಆಫ್ಟರ್ ಡಿಸ್ಕೌಂಟ್ ಎಲ್ಲ ಎಷ್ಟಾಗುತ್ತೆ ಅಂತ ಹೇಳಿ ನೋಡೋಣ ಇವಾಗ. ಹೆಂಡ್ತಿ ಕೇಳಿದ ತಕ್ಷಣ ಬಿಲ್ ಆಯಿತು.
ಅಬಾ ಬಾ ಬಾ ಬಾ.
ನನ್ನ ಅಲ್ಲ
ಮಗಳು ಕೇಳಿದ ತಕ್ಷಣ ಗಾಡಿ ಕೊಡಿಸ್ತಿಲ್ವಾ 2.75 ಲಕ್ಷದ್ದು?
ನನ್ನನ್ನು ಮನೆ ಕೊಡ್ತಿಲ್ಲ ಅಂದ್ರೆ ನನ್ನನ್ನು ಮನೇಲಿ ಇರಕ್ಕೆ ಬಿಡ್ತೀರಾ ಫಸ್ಟ್ ಹೇಳ್ರಿ.
ಏನಿಲ್ಲ, ಬಟ್ಟೆ ನಿಮ್ ಕೈಲೇ ಒಗಿಸ್ತಾ ಇದ್ದೆ, ಸಿಂಪಲ್. ನಾ ಸ್ವಲ್ಪ ಒಗಿತಾ ಇದ್ದೆ, ನಂಗಂತೂ ಡೈಲಿ ಒಗೆಯೋ ಅಭ್ಯಾಸ ಇದೆ, ನಿಮಗೆ ಸ್ವಲ್ಪ ಒಗಿಸ್ತಾ ಇದ್ದೆ.
20,000 ಕ್ಯಾಶ್ ಆ್ಯಂಡ್ ಕ್ಯಾರಿ. ನೋಡಿ ಏನು ಮಾಡ್ತೀರಾ ರಿಚ್ ಕಿಡ್ಸ್.
ನೀನಂತೂ ಒಗೆಯಲ್ಲ, ಅಪ್ಪ ಒಗಿತೀನಿ ಅಂತ ಹೇಳ್ತಾ ಇದ್ದಾರೆ.
ಪಾಪಪ್ಪ
ಮಿಷನ್ ಬಂತು ಅಂತ ಡೈಲಿ ಎಲ್ಲ ಒಗೆಯಲ್ಲ ಅಕ್ಕ, ಮಿಷನ್ ಒಗಿತೀನಿ.
ಎಲ್ಲಿಗೋಯ್ತೀಯಾ?
ದೊಡ್ಡ ದೊಡ್ಡದು ಬ್ಲ್ಯಾಂಕೆಟು ಅದು ಇದು ಇಲ್ಲ, ಹುಷಾರ್ ತಪ್ಪಿದ್ರೆ ಮಾತ್ರ ವಾಷಿಂಗ್ ಮಿಷಿನ್ ಯೂಸ್ ಮಾಡೋದು. ಇಲ್ಲ ಅಂದಿದ್ರೆ 16 ವರ್ಷ ಬರ್ತಿತ್ತಾ ಮಿಷನ್ನು?
ಅಲ್ಲಿ ನೀನು ಗೋರಿ ಗೋರಿ ಪಾಳಿ.
ಹ್ಯಾಂಡ್ ಮೇಡ್.
The next day.
So ನೆನ್ನೆ ಹೋಗಿ ಆರ್ಡ್ರ್ ಕೊಟ್ಟು ಬಂದಿದ್ದು ವಾಷಿಂಗ್ ಮಿಷಿನು, ಇವತ್ತು ಬಂತು. ನಮ್ಮ ಹಳೆ ವಾಷಿಂಗ್ ಮಿಷಿನು 500 ರೂಪಾಯಿ ತೂಕಕ್ಕೆ ಹೋಗಿದೆ ಸ್ಕ್ರ್ಯಾಪ್ಗೆ. ಸೊ ವೇಸ್ಟ್ ಆಯಿತು, ಏನು ಮಾಡೋಕ್ಕಾಗಲ್ಲ. ತೊಗೊಂಡಾಗೆಲ್ಲ 20,000 ಕೊಟ್ಟು ತೊಗೊಂಡಿದ್ದೆ, 500 ರೂಪಾಯಿಗೆ ಹೋಯ್ತು. ಇವಾಗ ಹೊಸ ವಾಷಿಂಗ್ ಮಿಷಿನ್ ಬಂತು, ಡೆಲಿವರಿ ಕೊಡೋಕೆ ಬರ್ತಾಯಿದ್ದಾರೆ. ಹಾಂ, ಇಲ್ಲ ಇಲ್ಲ, ಬನ್ನಿ ಸರ್. ಮಮ್ಮಿ ಹಿಡ್ಕೊಂಡೋಯ್ತಾರೆ ನೀನೀಗ. ಪುಟ್ಟಿ ಎಲ್ಲ ಕೂಚು. OTPನ ಹೊಸ ಫ್ರಿಜ್ಜು ಅಲ್ಲ, ವಾಷಿಂಗ್ ಮಿಷಿನ್ ಬಂತು. ಸೊ ಇದು ನಾಳೆ ಯಾವಾಗ ಟೆಕ್ನಿಷಿಯನ್ ಯಾವಾಗ ಬರ್ತಾರೆ ಅವಾಗ ಓಪನ್ ಮಾಡೋದು, ನಾವು ಓಪನ್ ಮಾಡೋಕ್ಕೆ ಹೋಗಲ್ಲ. ಸೊ ಇವಾಗ ಇದನ್ನು ಹಿಂಗೆ ಸೈಡಲ್ಲಿ ಇಟ್ಬಿಟ್ಟು ಇಡೋದು. ಎಷ್ಟಾಯ್ತಾ ಬಿಲ್ಲು ನೆನ್ನೆ?
20 20 2700 ಏನೋ, ಇವಾಗ 200 ರೂಪಾಯಿ ಊಟ ಟೈಮಿಗೆ ಬಂದಿದ್ದಾರೆ.
ಹಾಂ, ಟಿಪ್ಸು.
ಟಿಪ್ಸು.
ಥರ್ಡ್ ಫ್ಲೋರ್ಗೆ ಹಾಕಿದ್ದಕ್ಕೆ ಟಿಪ್ಸ್ ಬೇರೆ.
ಇರಲಿ, ಏನು ಮಾಡೋಕ್ಕಲ್ಲ.
ಹ್ಞೂ, ಬಟ್ ಸಲೀಸಾಗಿ ಎತ್ಕೊಂಬಂದ್ಬಿಟ್ರು ರಪ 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 ಅಂತ.
ಅವ್ರು ಎತ್ಕೊಂಡು ಹೋಗ್ಬೇಕಾರೆ 500 ರೂಪಾಯಿ ಕೊಟ್ಟ ನೋಡು ವಾಷಿಂಗ್ ಮಿಷಿನ್, ಕಾಮಿಡಿ ಇತ್ತು.
ಹ್ಞೂ
ತಲೆ ಮೇಲೆ ಇಟ್ಕೊಂಡು ಹೊರಟೇ ಹೋದ. ವಿಡಿಯೋ ಮಾಡಲಿಲ್ಲ ನಾನು ಅದನ್ನು.
ಹ್ಞೂ ನಮ್ಮಮ್ಮಂಗೆ ವೀಡಿಯೋ ಮಾಡಂದರೆ ಮಾಡಿಲ್ಲ. ಇವಾಗ ಮಿಷಿನ್ ಬಂದಿದೆ, ಟೆಕ್ನಿಷಿಯನ್ ಬರೋ ತನಕ ವೆಯ್ಟಿಂಗು.
ಅಯ್ಯೋ,
ಟೆಕ್ನಿಷಿಯನ್ ಬರಲಿ, ಆಮೇಲೆ ನಿಮಗೆ ಏನು ಅಂತ ತೋರಿಸ್ತೀನಿ. ಓಕೆ ಮೇಡಮ್ ಅವ್ರು ಇನಾಗ್ರೇಷನ್ ಮಾಡಾಯಿತು.
ನೋಡಿಲ್ಲ
ಪರಿ ಮೇಡಮು, ಮ್ಯಾಮ್ ಮ್ಯಾಮ್ ಪರಿ ಮ್ಯಾಮ್, ನಿಮ್ಮದೇ ಅವಳಿನಾ?
ಅವರು. ಸರಿ ಮೇಡಮ್.
ಒಂದಿನ ಮಲಿಕೊಳ್ರಿ, ಆ ಬಾಕ್ಸ್ ಓಪನ್ ಆಗೋ ಗಂಟೆ ಅಷ್ಟೇನೆ. ಹ್ಞೂ ಟೆಕ್ನಿಷಿಯನ್ ಬಂದು ಇವಾಗ ಫಿಟ್ ಮಾಡಿ ಹೋದರು. ಅಂದರೆ ಅವ್ರು ಬರೋ ತನಕ ನಾವು ಅನ್ಬಾಕ್ಸ್ ಮಾಡೋಕ್ಕಾಗಲ್ಲ, ಏನಾದರೂ ಡ್ಯಾಮೇಜ್ ಆಗಿದರೆ ಆಮೇಲೆ ಅವರೇ ಇದು ಮಾಡ್ತಾರೆ. ನೋಡಿ, ಇದೇ ನಮ್ಮ ಹೊಸ ವಾಷಿಂಗ್ ಮಿಷಿನು. ಇವಾಗ ಬಟ್ಟೆ ವಾಶ್ ಆಗ್ತಾ ಇದೆ. ಸೊ ಹಳೆ ಸೆನ್ಸರೆಲ್ಲ ಹೆಂಗಿತ್ತು ಸೇಮ್ ನಮ್ದು ಹಾಗೆ ಇದೆ, ಏನು ಚೇಂಜಸ್ ಏನೂ ಇಲ್ಲ. ಆಟೋಮೆಟಿಕ್ಕಾಗಿ ವಾಟರ್ ಲೆವೆಲ್ ತೊಗೊಳುತ್ತೆ. ಇದು ಒಂದೇ ಬದಲಾವಣೆ ನಾನು ನೋಡಿದ್ದೀಗ, ಯಾಕಂದರೆ ಲಾಸ್ಟ್ ಟೈಮು ನಾವು ಇದರಲ್ಲಿ ಸೆಲೆಕ್ಟ್ ಮಾಡಬೇಕಿತ್ತು ವಾಟರ್ ಲೆವೆಲು. ಸೊ 45 ನಿಮಿಷ ವಾಶ್ ಆಗೋಕ್ಕೆ ಹೊಸ ವಾಷಿಂಗ್ ಮಿಷಿನ್ ರೆಡಿ ಆಗಿದೆ. ಜೊತೆಗೆ ಈ ವಾಷಿಂಗ್ ಮಿಷಿನ್ದು ಸ್ಟ್ಯಾಂಡ್ದು ಕತೆ ಹೇಳ್ಬಿಡ್ತೀನಿ. So washing machine stand LG ಕಂಪ್ನಿಯವ್ರದ್ದು ತೊಗೊಂಡ್ರೆ 1500 ರೂಪಾಯಿ ಹೇಳಿದ್ರು. ಆದರೆ ನಮ್ಮಪ್ಪ ಎಲ್ಲ ರಾಜಾಜಿನಗರ್ ಹೋಗ್ಬಿಟ್ಟು 600 ರೂಪಾಯಿಗೆ ತೊಗೊಬಂದವ್ರೆ ಸ್ಟ್ಯಾಂಡು. ಚೆನ್ನಾಗೈತೆ.
ವರ್ತು ಅಲ್ವಾ? ಎಷ್ಟು ಬಿತ್ತು?
ಹಾಂ, 600 ರೂಪಾಯಿ ವರ್ತು ನಮಗೆ. ಸೊ ಟೋಟಲ್ ಆಗಿ 48 ಅವರ್ಸ್ ಒಳಗಡೆ ವಾಷಿಂಗ್ ಮಿಷಿನ್ ರೆಡಿ ಆಯ್ತು. ಇವಾಗ ತಿಂಗ್ಳಿಗೊಂದ್ಸತಿ ಹಾಂ ಹಾಂ ಕೈಯಲ್ಲಿ ಒಗಿತೀವಿ, ಬಟ್ ಏನೋ ಬೆಡ್ಶೀಟ್ ಗಿಶೀಟ್ ಇದ್ದರೆ ಮಾತ್ರ ಮಿಷಿನು ಜಾಸ್ತಿ ಯೂಸೇಜ್ ಇಲ್ಲ.
ಆದರೂ ಕೈಯಲ್ಲಿ ಒಗಿತೀನಿ. ಹೌದೌದು, ಇರಲಿ, ಎಮರ್ಜೆನ್ಸಿ ಅಂತ.
ಎಮರ್ಜೆನ್ಸಿಗೆ ಬೇಕಲ್ಲ, ಏನಾದರೂ ಹುಷಾರು ತಪ್ಪಿದ್ರೆ ಒಗೆಯೋಕ್ಕಾಗಲ್ಲ ಅಂದರೆ ಮಿಷಿನ್ ಬ್ಯಾಕಪ್ ಪ್ಲ್ಯಾನ್. ಹೊಸ ವಾಷಿಂಗ್ ಮಿಷಿನ್.
ನಾನೇ ಇಲ್ಲವೇ ವಾಷರ್ ಮ್ಯಾನು, ಉಜ್ಜುವುದು ಒಗೆಯುವುದು ಅಷ್ಟೇ.
ಹಾಂ ಹಾಂ ಹಾಂ. ಸೊ ಇದ್ರದ್ದು ಬಿಲ್ ಎಷ್ಟಾಯಿತು ಅಂತ ಹೇಳಿದ್ರೆ ನಮಗೆ ಆ್ಯಕ್ಚುಲ್ ರೇಟು 20,000 ಆಯಿತು. ಅದೇನೋ ಇನ್ಶೂರೆನ್ಸ್ ಅಂತ ಬೇಡ ಬ್ಲೇಡ್ ಹಾಕ್ತಾರೆ 5 ವರ್ಷ ವ್ಯಾರಂಟಿಗೆ. ಸೊ ಅದು ಒಂದು 800 ರೂಪಾಯಿ ಕೊಟ್ಟರು. ಸೊ ಅಲ್ಲಿಗೆ 20.5, 21 ಆಯಿತು ಸ್ಟ್ಯಾಂಡೆಲ್ಲ ಸೇರಿ.
21 ಆಯ್ತು ಮಾ.
21,000ಗೆ LG washing machine ಬಂದಿದೆ.
Fully automatic.
so ಹಾಂ, ಫುಲ್ಲಿ ಆಟೋಮೆಟಿಕ್ಕು, ಹಿಂಡೋದು ಅದೆಲ್ಲ ಏನಿಲ್ಲ, ಎಲ್ಲ ಆಟೋಮೆಟಿಕಲ್ಲೇ ತೊಗೊಂಡ್ಬಿಡುತ್ತೆ. ವಾಷಿಂಗ್ ಮಿಷಿನ್ ಬಂತು, ಎಲ್ಲ ಬಂತು.
ಇನಾಗ್ರೇಷನ್ ಮಾಡಿಸ್ಬಿಡಮ್ಮ.
ಆಯಿತು.
ಇನಾಗ್ರೇಷನ್ನು ಮಿನಿಸ್ಟರ್ ಕೈಲಿ, ನಮ್ಮ ಲೇಡಿ ಮಿನಿಸ್ಟರ್ ಇದ್ದಾರೆ, ಪುಟ್ಟಿಗೆ ಮಾಡಿಸ್ಬಿಡು ಹೋಗ್ಲಿ.
ಹಾಂ.